ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಭೇಟಿ ಮಾಡಲಿಕ್ಕೆ ಕೇಳಿದ್ರು ಒಂದು ಅರುಣ್ ಚಂಗು ಎರಡನೇದು ರಾಧಾ ಮೋಹನ್ ಅಗರ್ವಾಲ್ ಅಂತೇಳಿ ಇಬ್ಬರು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳನ್ನ ಭೇಟಿ ಮಾಡಿದ್ರು ಇಬ್ಬರು ಕರ್ನಾಟಕದ ಒಟ್ಟು ಪರಿಸ್ಥಿತಿ ಇಲ್ಲಿಯ ಅಡ್ಜಸ್ಟ್ಮೆಂಟ್ ರಾಜಕಾರಣ ಇಲ್ಲಿಯ ಬಂದು ಕೆಟ್ಟ ವ್ಯವಸ್ಥೆ ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಅದನ್ನು ಮಾಹಿತಿ ಕೊಟ್ಟೆ ಅಲ್ಲಿಂದ ಮೊನ್ನೆ ರಾತ್ರಿ ಸಾರಿ ಮೊನ್ನೆ ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ನಮ್ಮ ದೇಶದ ಗೃಹ ಮಂತ್ರಿ ಶ್ರೀ ಅಮಿತ್ ಶಾ ಅವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಂತ ನಟ ಅವರು ಶ್ರೀ ಅಮಿತ್ ಶಾ ಅವ್ರ ಮನೆಯಲ್ಲಿ ಸುಮಾರು ಇಪ್ಪತ್ತೈದು ನಿಮಿಷ ಚರ್ಚೆ ಮಾಡಿ ಎಲ್ಲ ರೀತಿಯ ಮಾಹಿತಿಯನ್ನು ನನ್ನ ಕಡೆಯಿಂದ ತೊಗೊಂಡಿದ್ದಾರೆ ಅವರು ಎಲ್ಲ ರೀತಿಯ ಮಾಹಿತಿಯನ್ನು ಕರ್ನಾಟಕದಲ್ಲಿ ಪರಿಸ್ಥಿತಿಯಲ್ಲಿ ಕೊಟ್ಟಿದ್ದೇನೆ ಮುಖ್ಯವಾಗಿ ನಂಗೆಲ್ಲ ಮಾತು ಕೇಳಿದ್ದಾರೆ ನಾ ಏನು ಹೇಳಬೇಕು ಅವ್ರು ಹೇಳಿದ್ದೇನೆ ಅವ್ರು ಎಲ್ಲ ರೀತಿ ಕನ್ವಿನ್ಸ್ ಆಗಿದ್ದಾರೆ ಭಾಳ ಅವ್ರು ಹೇಳಿದ್ರೆ ಆಯಿತು ಏನಾಗಿದೆ ನಿಮ್ಮ ಬಗ್ಗೆ ಗೌರವ ಇದೆ